ನಿಸಾರ್ ಅಹಮದ್ ಸರ್ ಒಂದು ಪದ್ಯ ಬರೆದಿದ್ದಾರೆ. ಕವಿ ಇಲ್ಲದಿದ್ದರೆ ಲೋಕ ಉಡುಗಿ ಹೋಗುವುದಿಲ್ಲ, ಬಳಲಿ ಬರಡಾಗುವುದೂ ಇಲ್ಲ ಅಂತ. ಅಂದರೆ ಕವಿ ಇಲ್ಲದೇ ಇದ್ರು, ಕವನ ಬರೀದೇ ಇದ್ರು, ಯಾರದನ್ನು ಹಾಡದೇ ಇದ್ರು, ನಾನು ನಿರೂಪಣೆ ಮಾಡದೇ ಇದ್ರು, ಇನ್ಯಾರೋ ಬಂದು ನರ್ತನ ಮಾಡದೇ ಇದ್ರು, ಗಿರೀಶ್ ಸರ್ ಅಂತಂಥ ಸಿನಿಮಾ ಮಾಡದೇ ಇದ್ರು ಬದುಕು ಸಾಗತ್ತೆ, ಇಲ್ಲ ಅಂತಲ್ಲ. ಆದರೆ ಕೊನೆಯಲ್ಲಿ ಅವರೊಂದು ಸಾಲು ಬರೀತಾರೆ, ಬದುಕು ಹೇಗಿರುತ್ತದೆ ಅಂದರೆ ಕೊಂಚ ಬಡವಾಗಿ ಬರಡಾಗಿ, ಬಡವಾಗಿ ಬರಡಾಗಿ. ಅಂದರೆ ವಿಕೃತಿಗಳನ್ನು ನಾವು ಕಡಿಮೆ ಮಾಡಿಕೊಂಡು ಸಂಸ್ಕಾರಯುತ ಮನಸ್ಸಿನೊಟ್ಟಿಗೆ ಇನ್ನೊಬ್ಬರಿಗೆ ಆಗಿ ಬರುವ ಗುಣದೊಟ್ಟಿಗೆ ಆಗು ಗೆಳೆಯ ಆಗು ನೀ ಭರವಸೆಯ ಪ್ರವಾದಿ ಅನ್ನೋದು ಕವಿ ಕೊಟ್ಟಿರುವ ಕರೆ. ತಿರುತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮರೆಯುವುದು ಮೈ ಮರೆಯುವುದು, ಮರಳಿ ಹೊರಳಾಡುವುದು, ಇರುವಿದೇನು ಒಣರಗಳೆಯೋ ಮಂಕುತಿಮ್ಮ. ತಿರುತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮರೆಯುವುದು ಮೈ ಮರೆಯುವುದು, ಮರಳಿ ಹೊರಳಾಡುವುದು, ಇರುವಿದೇನು ಒಣರಗಳೆಯೋ ಮಂಕುತಿಮ್ಮ ಅಂತ ಡಿ ವಿ ಜಿಯವರು ಬಂದರು. ಇರುವು ನಮ್ಮ ಬದುಕು ಇಷ್ಟೇ. ಈ ದೃಷ್ಟಿಯೆಲ್ಲ ನೋಡಿದಾಗ ಹೊಡೆದಾಡ್ತೀವಿ, ಗುದ್ದಾಡ್ತೀವಿ, ನರಳಾಡ್ತೀವಿ, ಅದು ಬೇಕು ಅಂತೀವಿ, ಇದು ಬೇಕು ಅಂತೀವಿ, ಅದಕ್ಕೆ ಓಡಾಡ್ತೀವಿ, ಇದೇನೋ ಕಿಟ್ಲಿಲ್ಲ ಅಂತೀವಿ. ನಿತ್ಯವೂ ಬದುಕು ಒಂದು ಒಣ ರಗಳೆ ಅಂತ ಅನಿಸುತ್ತೆ. ಇಲ್ವಲ್ಲ, ನಮ್ಗೆ ಹಂಗೆ ಅನಿಸಿಲ್ವಲ್ಲ ಅಂತ ಅಂದರೆ ಅದಕ್ಕೆ ಕಾರಣ ಸ್ಪಂದನ, ಸಂಸ್ಕೃತಿ, ಸಂಸ್ಕಾರ.